ಗುರುಸ್ಪಂದನ ಪೆನಲ್ ನಡೆ, ಗುರುಸ್ಪಂದನ ಪೆನಲ್ ನಡೆ, ಗುರುಸ್ಪಂದನ ಪೆನಲ್ ನಡೆ, ಗುರುಸ್ಪಂದನ ಪೆನಲ್ ನಡೆ.
ಜನವರಿ 5ನೇ ತಾರೀಕಿಗೆ ನಡೆಯುವಂಥ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಚುನಾವಣೆ ಪ್ರಯುಕ್ತ ಇವತ್ತು ಎಲ್ಲ ತಾಲೂಕು ಮತ್ತು ಎರಡು ಜಿಲ್ಲೆಗಳ, ಅವಳಿ ಜಿಲ್ಲೆಗಳ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕರು ಮತ್ತು ಅಭಿಮಾನಿಗಳು ಇವತ್ತು ಆಗಮಿಸಿ ನಮ್ಮ ನಾಮಿನೇಷನಕ್ಕೆ ಸಹಕಾರ ನೀಡಲಿಕ್ಕಾಗಿ ಅವರಿಗೆ ವಂದಿಸುತ್ತಾ, ಈ ಬ್ಯಾಂಕು 1909ರಲ್ಲಿ ಪ್ರಾರಂಭವಾಯಿತು. ಆ ಕಾಲದಲ್ಲಿ, ಆ ಕಾಲಘಟ್ಟದಲ್ಲಿ ನಮ್ಮಲ್ಲಿ ಇಲ್ಲಿ ಬ್ರಿಟಿಷರ ನೌಕರರ, ಆ ಕಾಲದಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ನಮ್ಮ ನೌಕರರು ಮುನ್ನೆಚ್ಚರಿಕೆಯಿಂದ ಒಂದು ಶಿಕ್ಷಕರಿಗೆ ಆಗಲಿ ಅಥವಾ ಸರ್ಕಾರಿ ನೌಕರರಿಗೆ ಆಗಲಿ ಇದು ಒಂದು ಕಾಮದೇವ ಕಲ್ಪವೃಕ್ಷಂತೆ ಇದು ಬ್ಯಾಂಕನ್ನು ಪ್ರಾರಂಭಿಸಿದರು. ತದನಂತರ ಈಗ 116 ವರ್ಷದ ಇತಿಹಾಸ ಹೊಂದಿದಂಥ ಈ ಬ್ಯಾಂಕು ಸಾಕಷ್ಟು ಈ ಗುರು ಸ್ಪಂದನ ಪೆನಾಲ್ನಲ್ಲಿ ನಮ್ಮ ಹಿರಿಯರಾದ ಅರ್ಜುನ್ ಲಮಾಣಿ ಅವರ ನೇತೃತ್ವದಲ್ಲಿ ಕಳೆದ 5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೇವೆ. Google Pay, PhonePe, net banking, RTGS ಮುಂತಾದ ಎಲ್ಲ ತರಹದ ಸೌಕರ್ಯವನ್ನು ನ್ಯಾಷನಲ್ ಬ್ಯಾಂಕಿನಲ್ಲಿ ಏನು ಸೌಕರ್ಯ ಇದೆ, ಆ ಎಲ್ಲ ಸೌಕರ್ಯವನ್ನು ನಮ್ಮ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನಲ್ಲಿ ಅಳವಡಿಸಿಕೊಂಡಿದ್ದು ತಮ್ಮ ಎಲ್ಲರಿಗೆ ತಂದಂತ ಇದು ಖುಷಿಯ ಸಂದರ್ಭ. ಯಾಕೆಂದರೆ ಬಹಳಷ್ಟು ಜನ ಕೆಲವೊಂದು ಆಪಾದನೆಗಳನ್ನು ನಮ್ಮ ಪೆನಾಲಿಗೆ ಮಾಡುತ್ತಿದ್ದಾರೆ. ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಅಕಸ್ಮಾತ್ ಈ ಚುನಾವಣೆಯಲ್ಲಿ ಗೆದ್ದರೆ 9 ಪರ್ಸೆಂಟೇಜ್ನಂತೆ ನಾವು ನೌಕರರಿಗೆ ಲೋನನ್ನು ನೀಡುತ್ತೇವೆ ಅಂತ ವಾಗ್ದಾನವನ್ನು ಮಾಡ್ತಾರೆ. ಬಂಧುಗಳೇ, ನಾವು ಸಾಮಾನ್ಯರಿಗೆ 9 ಪರ್ಸೆಂಟೇಜ್ ಅಂತ FD ಇಟ್ಕೋತೇವೆ. ಹಿರಿಯ ನಾಗರಿಕರಿಗೆ 9.5 ಅಂತ FD ಇಟ್ಕೊಂಡಾಗ 9ರಂತೆ ಕೊಡಲಿಕ್ಕೆ ಸಾಧ್ಯವೇ? ಇದು ಚುನಾವಣೆಯಲ್ಲಿ ಆರಿಸಿ ಬರುವಂತ ಒಂದು, ಆರಿಸಿ ಬರಬೇಕನ್ನೋ ಒಂದು ಮುನ್ನೆಚ್ಚರಿಕೆ ವಹಿಸಿಕೊಂಡು ಇಂಥ ಮಾತುಗಳನ್ನು ಆಡುತ್ತಾರೆ. ಯಾಕೆಂದರೆ ನಾವು ಈಗ ನಡೆದಂಥ ಈ ಬಡ್ಡಿ ದರವನ್ನು 11.75 ಇದೆ. ನಾವು FD ಮ್ಯಾಗೆ ಕೊಡುವಂಥದ್ದು 9.50 ಇದೆ. ಕೇವಲ 2 ರೂಪಾಯಿ 25 ಪೈಸೆಗಳಲ್ಲಿ ನಮ್ಮ ಎಲ್ಲ ವ್ಯವಹಾರಗಳನ್ನು ನಾವು ನಡೆಸುತ್ತೇವೆ. ಇದರಲ್ಲಿ ಬ್ಯಾಂಕಿನ ಸಿಬ್ಬಂದಿ ವೇತನ, ತದನಂತರ ಲೈಟ್ ಬಿಲ್ಲು, ನಟ್ ಬಿಲ್, ಬೇಕಾದಷ್ಟು ಏನೇ ನಮ್ಮ ಖರ್ಚುಗಳು ಈ 2 ರೂಪಾಯಿ 25 ಪೈಸೆಯಲ್ಲಿ ನಿಭಾಯಿಸುತ್ತೇವೆ. ಆದ್ದರಿಂದ ಬಹಳಷ್ಟು ಸುಳ್ಳು ಆಪಾದನೆಗಳನ್ನು ಮಾಡಿ ಈ ಚುನಾವಣೆ ಗೆಲ್ಲಬೇಕೆಂದು ಒಂದೇ ದುರುದ್ದೇಶದಿಂದ ಹೇಳ್ತಿದ್ದಾರೆ.
ಏನೇ ಇರಲಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವ ಹಾಗೆ ಆಗಿದೆ ಈ ನೊಂದ ರೈತ ಮಹಿಳೆಯ ಪರಿಸ್ಥಿತಿ.
ಇನ್ನೊಂದು ಹೇಳ್ತಾರೆ ಅವರು, ಹವಾನಿಯಂತ್ರಣ ಮಂಗಲ ಕಾರ್ಯಾಲಯ ಕಟ್ಟಬೇಕಂತೇಳಿ. ಮಾನ್ಯರೇ, ನಮ್ಮ ಅರ್ಜುನ್ ಸರ್ ಯಾವಾಗ ಈ ಬ್ಯಾಂಕಿನ ನಿರ್ದೇಶಕರಾದರು 2010ರಲ್ಲಿ, ಅದೇ ವೇಳೆಯಲ್ಲಿ ಇಲ್ಲಿ ಚಿದಂಬರಂ ಗುಡಿಯಲ್ಲಿ 10,000 ಚದುರ ಸ್ಕ್ವೇರ್ ಫೂಟ್ ಜಾಗವನ್ನು BDAದಿಂದ ಅಲಾಟ್ಮೆಂಟ್ ಮಾಡಿಕೊಂಡು ನಮ್ಮ ಬ್ಯಾಂಕಿನ ಹೆಸರಿನಲ್ಲಿದೆ. ನಾವು ಕೂಡ RBIಗೆ ನಾವು ಅದು ಅಲ್ಲಿ ಮಂಗಲ ಕಾರ್ಯಾಲಯ ಕಟ್ಟಬೇಕು, ಸರ್ಕಾರಿ ನೌಕರರಿಗೆ ಒಂದು ಸಹಾಯಧನ ಆಗ್ತದೆ ಅಂತೇಳಿ ವಿಚಾರಣೆ ಮಾಡಿದಾಗ RBIದಿಂದ ಅದಕ್ಕೆ ಯಾವುದೂ ಅನುಮತಿ ಸಿಗಲಿಲ್ಲ. ಯಾವುದೇ ಇದು ಬಿಸ್ನೆಸ್ ಅಥವಾ ಯಾವುದೇ ಒಂದು ಕಾಂಪ್ಲೆಕ್ಸ್ ಆಗಲಿ ಬ್ಯಾಂಕಿನಲ್ಲಿ ಮಾಡುವಂಥ ಕೆಲಸ ಇಲ್ಲ. ಬ್ಯಾಂಕ್ ಅಂದ್ರೆ ಏನಪ್ಪಾ ಅಂತಂದ್ರೆ ಕೇವಲ FD ಅನ್ನು ಸಂದಾಯ ಮಾಡುವುದು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಲೋನನ್ನು ನೀಡುವುದು, ಇದು ಬಿಟ್ಟು ಬೇರೆ ಕೆಲಸ ಇಲ್ಲ. ಹಾಗಾಗಿ ಬಹಳಷ್ಟು ಜನರು ಪ್ರಜ್ಞಾವಂತ ಮತದಾರರಿದ್ದಾರೆ. ನಾವು ಏನು ಹೇಳಿದ್ರು ಅವ್ರು ಗಮನಿಸ್ತಾರೆ. ಈ 5 ವರ್ಷದಲ್ಲಿ ಏನೇನು ಬ್ಯಾಂಕ್ ಅಭಿವೃದ್ಧಿ ಆಗಿದೆ, ಬ್ಯಾಂಕ್ ಯಾವ ಗತಿಯಲ್ಲಿ ಸಾಗ್ತದೆ ಅನ್ನೋದು ಎಲ್ಲ ನಮ್ಮ ಪ್ರಜ್ಞಾವಂತ ನೌಕರರಿಗೆ ಗೊತ್ತಿದ್ದ ವಿಷಯ ಇದೆ. ಹಾಗಾಗಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಅರ್ಜುನ್ ಲಮಾಣಿ ಮತ್ತು ಕೊಣದಿಯವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಬಾಗನ್ನವರು ಕೂಡ ನಮ್ಮ ಪೆನಾಲ್ನಲ್ಲಿ ಒಂದು ಅಭ್ಯರ್ಥಿಯಾಗಿದ್ದಾರೆ. ಅಲ್ಲಿನೂ ಕೂಡ 5 ಬ್ರಾಂಚ್ಗಳಿದೆ. ಆದ್ದರಿಂದ ಬಾಗಲಕೋಟೆ ಮತ್ತು ಬಿಜಾಪುರ ಅವಳಿ ಜಿಲ್ಲೆ ಇರುವುದರಿಂದ ಅವರಿಗೂ ಒಂದು ಪ್ರತಿನಿಧಿ ಸ್ಥಾನವನ್ನು ನಮ್ಮ ಪೆನಾಲ್ನಲ್ಲಿ ನೀಡಿ ಗುರು ಸ್ಪಂದನ ಪೆನಾಲ್ ಎಲ್ಲ ಸಮಾಜದ ಒಂದು ಜಾತ್ಯತೀತ ಪೆನಾಲ್ ಇದೆ ಇದು. ಯಾಕೆ ಹೇಳ್ತೀನಪ್ಪ ಅಂದ್ರೆ 9 ಮಂದಿ 9 ಸಮಾಜದವರಿಗೆ ತಗೊಂಡಿದಂತ ಈ ಪೆನಾಲ್ ಇದೆ. ಅದಕ್ಕೆ ಬಂದು ಇವತ್ತು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ನಾಮಿನೇಷನ್ಗೆ ಸಹಾಯ ನೀಡಿದ್ದಾರೆ. ಇದೇ ತರಾಗಿ ಬರೀ ನಡೆಯುವಂತ ಜನವರಿ 5ನೇ ತಾರೀಕು ಚುನಾವಣೆಯಲ್ಲಿ ಕೂಡ ಎಲ್ಲ ಸರ್ಕಾರಿ ನೌಕರರು ನಮ್ಮ ಪೆನಾಲಿಗೆ ಅದ್ಭುತವಾದ ಗೆಲುವನ್ನು ನೀಡುತ್ತಾರೆಂದು ಆಶಾಭಾವನೆ ವ್ಯಕ್ತಪಡಿಸುತ್ತಾ ನಾನು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ವಂದನೆಗಳು. ನಾನು ಅಲ್ಲಾಬಕ್ಷ್ ವಾಲಿಕರ್, ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು, ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರ.
ಜನವರಿ 5ನೇ ತಾರೀಕಿನ ದಿವಸ 5 ವರ್ಷಗಳವರೆಗೆ ಅತ್ಯುತ್ತಮ ಒಂದು ಆಡಳಿತವನ್ನ ಕೊಡ್ಲಿಕ್ಕೆ ಅರ್ಜುನ್ ಲಮಾಣಿಯವರ ಒಂದು ನೇತೃತ್ವದಲ್ಲಿ 9 ಜನರ ನಾಮಪತ್ರಕ್ಕೆ ಬಂದಂತ ಎಲ್ಲ ನನ್ನೆಲ್ಲ ಸಹೃದಯ ನೌಕರರು, ಶಿಕ್ಷಕ ವರ್ಗಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಯಾಕಂದ್ರೆ ಈ ಒಂದು ಗೆಲುವು ನಮ್ಮೆಲ್ಲರ ಬ್ಯಾಂಕಿನ ಉಜ್ವಲವ ಬೆಳಕಿನ ಜೊತೆಗೆ ನಾಡಿನಾದ್ಯಂತ ಎಲ್ಲ ನೌಕರರಿಗೂ ಸಹ ಹೃದಯವಂತಿಕೆಯನ್ನ ಮನೆ ಮಾತಾಗಿ ಕುಟುಂಬಕ್ಕೆ ಸಹಾಯ ಹಸ್ತವನ್ನ ನೀಡುತ್ತಿರುವಂತ ಈ ಒಂದು ಬ್ಯಾಂಕಿನ ಆಡಳಿತ ಮಂಡಳಿಯನ್ನ ಅತ್ಯುತ್ತಮವಾದಂತಹ ಒಂದು ಎಲ್ಲ ಜಾತಿ ಮತ ಹುದ್ದೆಗಳನ್ನ ಅಲಂಕರಿಸುವ ಜೊತೆಗೆ ಪ್ರಾದೇಶಿಕವಾಗಿ ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟಂತ ಏಕೈಕವಾದಂತಹ ಪೆನಲು ಗುರುಸ್ಪಂದನ ಪೆನಲ್ ಅಂತ ಹೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಒಂದು 116 ವರ್ಷಗಳವರೆಗೆ ಬಾಗಲಕೋಟೆ ಜಿಲ್ಲೆಗೆ ಸಿಗಲಾರದಂತಹ ಒಂದು ವ್ಯವಸ್ಥಿತವಾದಂತಹ ಸ್ಥಾನಮಾನವನ್ನ ಅರ್ಜುನ್ ಲಮಾಣಿ ಅವರು, ಹನುಮಂತ್ ಕೊಣದಿಯವರು ಇವತ್ತಿನ ದಿವಸ ನನ್ನನ್ನ ಬಸವರಾಜ್ ಬಾಗೇನವರು ಜಿಲ್ಲಾಧ್ಯಕ್ಷರು, ಶಿಕ್ಷಕರ ಸಂಘಟನೆ ಅಭ್ಯರ್ಥಿಯನ್ನಾಗಿ ಇಡೀ ಬಾಗಲಕೋಟೆ ಜಿಲ್ಲೆಯ ಶಿಕ್ಷಕರ ನೌಕರರ ಒಂದು ಹಿತೈಷಿಯಾಗಿ ನನ್ನನ್ನ ಕಣಕ್ಕೆ ಇಳಿಸಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಗೆ ಶ್ರೇಷ್ಠತೆಯನ್ನ ಕೊಡುವುದರಿಂದ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನೌಕರರ ವರ್ಗದವರವರ ಸಂಪೂರ್ಣವಾದಂತಹ ಬೆಂಬಲ ಗುರುಸ್ಪಂದನ ಪೆನಲಿನ ಏಕೈಕಕ್ಕೆ ಇರ್ತದೆ ಅಂತ ಹೇಳಿ ಇವತ್ತಿನ ದಿವಸ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಮತಗಳು ಗುರುಸ್ಪಂದನ ಪೆನಲ್ಗೆ ಇರ್ತದೆ. ನಮ್ಮೆಲ್ಲ ತಾಲೂಕಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ನನ್ನೆಲ್ಲ ಹಿತೈಷಿಯ ನೌಕರರು, ಶಿಕ್ಷಕರು ಬಂದಿದ್ದಾರೆ. ಇಂದಿನಿಂದ ನಾವು ವಿಜಯಪುರ ಬಾಗಲಕೋಟೆ ಜಿಲ್ಲೆಯ ಏಕೈಕವಾದಂತಹ ಅವಿಭಜಿತವಾದಂತಹ ವಿಜಯಪುರದ ಜೆಓಸಿಸಿ ಬ್ಯಾಂಕಿನಲ್ಲಿ ಅತ್ಯುತ್ತಮವಾದಂತಹ ಆಡಳಿತವನ್ನ ನೀಡಲಿಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದಕ್ಕೆ, ತಮ್ಮೆಲ್ಲರ ಸಹೃದಯವಂತಿಕೆ ನಮಗೆ.
ಏನು ನಡೀತಿರ್ತಕ್ಕಂಥ ಚುನಾವಣೆಗೆ ಇವತ್ತು ನಾಮಪತ್ರ ಕಡೆಯ ದಿನ. ನಮ್ಮ ತಂಡದ ಎಲ್ಲಾ 9 ಜನ ಸದಸ್ಯರು, ಸೋದರ ಸೋದರಿಯರು ಬಂದು ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಇವತ್ತು ನಮಗೆ ಬೆಂಬಲವಾಗಿ ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯ ಎಲ್ಲ ಹಂತದ ಪದಾಧಿಕಾರಿಗಳು, ಪ್ರತಿನಿಧಿಗಳು, ಸದಸ್ಯರು, ಅಭಿಮಾನಿಗಳು, ಹಿರಿಯರು ಇವತ್ತು ಬಹಳಷ್ಟು ಅಭಿಮಾನದಿಂದ ಬಂದು ಇವತ್ತು ನಾಮಪತ್ರ ಸಲ್ಲಿಕೆಗೆ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಸರ್ಕಾರಿ ನೌಕರ ಬ್ಯಾಂಕ್ನಲ್ಲಿ ಬಹಳ ಮಹತ್ತರವಾದಂತಹ ಬದಲಾವಣೆಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಸರ್ಕಾರಿ ನೌಕರರಿಗೆ 11.75 ಬಡ್ಡಿ ದರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸಾಲವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇವತ್ತು 9.50 ರೇಟ್ ಆಫ್ ಇಂಟ್ರೆಸ್ಟ್ ನಲ್ಲಿ FDಗಳನ್ನ ನಮ್ಮ ಬ್ಯಾಂಕ್ ನಲ್ಲಿ ತಗೊಳ್ತಾ ಇದ್ದೇವೆ. ಇವತ್ತು ಒಂದು ಐತಿಹಾಸಿಕ ನಿರ್ಧಾರವನ್ನು ತಗೊಂಡು ಇವತ್ತಿನದ ಗ್ಯಾರಂಟರ್ ಸಂಖ್ಯೆಗಳನ್ನ 3ರಿಂದ 2ಕ್ಕೆ ಇಳಿಸಿದ್ದೇವೆ. ಮುಂದಿನ ದಿನಮಾನದಲ್ಲಿ ಆ 2 ಗ್ಯಾರಂಟರ್ ಏನಿದ್ದಾರಲ್ಲ ಅವರನ್ನೆಲ್ಲ ತೆಗೆದು ಜಾಮೀನು ರಹಿತ ಅಂದ್ರೆ ಗ್ಯಾರಂಟರ್ ರಹಿತ ಸಾಲವನ್ನು ಕೊಡುವಂತ ಯೋಜನೆಯನ್ನ ಇವತ್ತು ಸರ್ಕಾರಿ ನೌಕರರಿಗೆ ತಂದು ಇವತ್ತು ಅವಳಿ ಜಿಲ್ಲೆಯ ಮತ್ತು ರಾಜ್ಯಾದ್ಯಂತ ಏನು ಸದಸ್ಯರಾಗ್ತಾರೆ ನಮ್ಮ ಬ್ಯಾಂಕಿಗೆ, ಅವರಿಗೇನಪ್ಪಾ ಅಂತಂದ್ರೆ ಬಹಳಷ್ಟು ಹಣಕಾಸಿನ ಸೌಲಭ್ಯವನ್ನು ಮಾಡಿಕೊಡುವಲ್ಲಿ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಪೆಲ್ನ ಅಭ್ಯರ್ಥಿಗಳು ಸಿದ್ಧರಿದ್ದಾರೆ ಅನ್ನುವಂತ ಮಾತನ್ನು ಹೇಳಿ ಇವತ್ತು 2 ಜಿಲ್ಲೆಯ ಸರ್ಕಾರಿ ನೌಕರರು ಇವತ್ತು ನಾವು 20 ವರ್ಷದಿಂದ ಸಂಘಟನೆಯಲ್ಲಿ ನಾವೇನಪ್ಪಾ ಅಂತಂದ್ರ ಜಿಲ್ಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿ ಬಾಗನವರು ಸರ್ ಅವರು, ಇವತ್ತು ಕೊಣದಿಯವರು, ಇವತ್ತು ಜತ್ತಿಯವರು, ಇವತ್ತು ಅಶೋಕ್ ಚನ್ನಬಸವಗಳವರು, ಇವತ್ತು ಟಕ್ಕಳಿಕಿ ಅವರು, ಇವತ್ತೇನಪ್ಪಾ ಅಂತಂದ್ರ ನಮ್ಮ ಪುಷ್ಪಾ ಕಚ್ಚಿನ ಭಟ್ ಅವರು, ಇವತ್ತು ಗೀತಾ ಹತ್ತಿ ಅವರು, ಅಲ್ಲಾಬಕ್ಷ್ ವಾಲಿಕಾರ್ ಅವರು, ಇಂಡಿಯಾ ಒಂದು ನಮ್ಮ ಜಿಲ್ಲೆಯ ಹಿಂದಿನ ಅಧ್ಯಕ್ಷರು, ಇಷ್ಟು 9 ಜನ ಪದಾಧಿಕಾರಿಗಳು, ಪ್ರತಿನಿಧಿಗಳು ಶಿಕ್ಷಕರ ಸೇವೆಗೆ 20 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಮೇಲೆ ಬಹಳಷ್ಟು ಭರವಸೆ ಇದೆ. ಇವತ್ತು ಬ್ಯಾಂಕಿಗೆ ಹಾನಿ ಆಗದಂತೆ ನಾವೇನಪ್ಪಾ ಅಂತಂದ್ರೆ ಬ್ಯಾಂಕನ್ನು ಬ್ಯಾಲೆನ್ಸ್ ಆಗಿ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಬ್ಯಾಂಕು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದೆ. ಮಾನ್ಯ ಗೌರವಾನ್ವಿತ ಕೇಂದ್ರ ಸಹಕಾರ ಸಚಿವರಾದಂಥ ಅಮಿತ್ ಶಾ ಅವರು ನಮ್ಮ ಬ್ಯಾಂಕಿಗೆ ಗುರುತಿಸಿ ಇವತ್ತು ಪ್ರಶಂಸನಾ ಪತ್ರವನ್ನು ಕೂಡ ಕಳಿಸಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ತ ಎರಡು ಜಿಲ್ಲೆಯ ಸದಸ್ಯರಿಗೆ, ನೌಕರರಿಗೆ, ಹಿತೈಷಿಗಳಿಗೆ ಕೈ ಮುಗಿದು ವಿನಂತಿಸ್ತಾ ಇದ್ದೇನೆ. ಇವತ್ತು ನಮ್ಮ ತಂಡಕ್ಕೆ ಬೆಂಬಲವಾಗಿ ನಿಂತರೆ ಮುಂದಿನ ದಿನದಲ್ಲಿ ನಾವು ಬ್ಯಾಂಕನ್ನು ಬಹಳಷ್ಟು ಅಭಿವೃದ್ಧಿಪಡಿಸಿ ಸದಸ್ಯರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನು ತಂದು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡಿ ಇವತ್ತು ಗ್ಯಾರಂಟಿ ಇಲ್ಲದಂತಹ ಸಾಲವನ್ನು ಕೂಡ ಕೊಡ್ತೇವೆ ಅನ್ನುವಂಥ ಮಾತನ್ನು ಇವತ್ತು ಪ್ರಾಮಾಣಿಕವಾಗಿ ಇವತ್ತು ಮಾಧ್ಯಮದ ಮುಖಾಂತರ ನಾವು ಇಡೀ ಜಿಲ್ಲೆಯ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಸದಸ್ಯ ನೌಕರರಿಗೆ ತಿಳಿಸುತ್ತೇನೆ. ಅರ್ಜುನ್ ಲಮಾಣಿ, ಹಾಲಿ ಅಧ್ಯಕ್ಷ.
ರಾಜ್ಯದ ಬ್ಯಾಂಕ್ಗಳಲ್ಲಿ ಮಿಕ್ಕಿದಂತ ಸೇವೆಯನ್ನು ಕೊಡುವಂತ ಕೆಲಸವನ್ನ ನಮ್ಮ ಬ್ಯಾಂಕ್ ಮಾಡಿದೆ. ನಮ್ಮ ಬ್ಯಾಂಕ್ ನಮ್ಗೆ ಗೊತ್ತಿರಲಿ, ಒಂದು ಖಾಸಗಿ ಬ್ಯಾಂಕ್ ಆಗಿ ಕೇವಲ ಒಂದು ಎರಡು ಜಿಲ್ಲೆಗೆ ಸೀಮಿತವಾದಂಥ ಬ್ಯಾಂಕ್ ಆಗಿ ಇವತ್ತು PhonePe, Google Pay, RTGS, NEFT, online banking ಅಲ್ಲದೆ ಬ್ಯಾಂಕಿಂಗ್ ಆ್ಯಪ್ ಅನ್ನು ಹೊಂದಿದೆ. ಇಂಥ ಒಂದು ಬ್ಯಾಂಕು ಇವತ್ತು ATM ಮಾತ್ರ ಅಲ್ಲ, ಸುಸಜ್ಜಿತವಾದಂಥ ಆನ್ಲೈನ್ ಬ್ಯಾಂಕಿಂಗ್ ಸುಮಾರು 12 ಶಾಖೆಗಳಲ್ಲಿ ಆನ್ಲೈನ್ ಮೂಲಕ ವ್ಯವಹಾರ ಮಾಡ್ತಿದೆ. ಎರಡೂ ಜಿಲ್ಲೆಯನ್ನು ಮಾತ್ರ ಅಲ್ಲ, ಇವತ್ತು ಬರ್ತಕ್ಕಂಥ ಏಪ್ರಿಲ್ ತಿಂಗಳಿಂದ ನಮ್ಮ ಈ ಬ್ಯಾಂಕು ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದೆ. ರಾಜ್ಯದ ಪ್ರತಿಯೊಂದು ಸರ್ಕಾರಿ ನೌಕರರು ಸಹಿತ ಈ ಬ್ಯಾಂಕಿನ ಸದಸ್ಯರಾಗಿ ಸಾಲ ಸೌಲಭ್ಯವನ್ನು ಪಡಿಬಹುದು ಅಂತ ಹೇಳ್ತಾ, ಇಂಥ ಒಂದು ಬ್ಯಾಂಕಿನ ಚುನಾವಣೆಗೆ ನಮ್ಮ ಗುರುಸ್ಪಂದನ ಪೆನಲ್ನ ಅಭ್ಯರ್ಥಿಗಳಿಗೆ, ಎಲ್ಲ ಒಂಬತ್ತು ಅಭ್ಯರ್ಥಿಗಳ ನಮ್ಮ ಪೆನಲ್ ಇದ್ದಾರೆ. ಅರ್ಜುನ್ ಲಮಾಣಿ ಅವರ ನೇತೃತ್ವದಲ್ಲಿ ನಮ್ಮ ಪೆನಲ್ನ ಎಲ್ಲ ಸದಸ್ಯರಿಗೆ ನಮ್ಮೆಲ್ಲ ಸರ್ಕಾರಿ ನೌಕರರು ಮತ ಚಲಾಯಿಸುವ ಮೂಲಕ ಅವ್ರನ್ನ ಆರಿಸ್ಕೊಳ್ಬೇಕು, ಆರಿಸಿ ತರಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ಧನ್ಯವಾದಗಳು. ನನ್ನ ಹೆಸರು ಹನುಮಂತ್ ಕೊಣದಿ, ಮಾಜಿ ಅಧ್ಯಕ್ಷರು ಜೆಓಸಿಸಿ ಬ್ಯಾಂಕ್ ವಿಜಯಪುರ ಹಾಗೂ ಅಲ್ಲಿ ನಿರ್ದೇಶಕರು ಮತ್ತು ಅಭ್ಯರ್ಥಿಗಳು ಸಹಿತ.